ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಹೊಸ ಬಿಲ್ಡಿಂಗಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ನಮ್ಮ ಬೆಕ್ಕನ್ನ ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ ಇವಾಗ ಬಂದು ಮಲ್ಕೊಂತು.
ಡ್ಯಾನ್ಸ್ ಮಾಡ್ತಿದ್ರು ನೋಡಿ, ಪಕ್ಕ ಡ್ಯಾನ್ಸ್ ಇದೆ. ಚಂದ ಕಾಣ್ತು.
ಬಾ ಭಾಳ ಕರಿತಿದ್ದು ನಿನ್ನ.
ಕ್ಯೂಟಾಗಿ ಕಾಣ್ತು ಹೊರಗಡೆ ನೋಡು, ಎಷ್ಟು ಚಂದ ಕಾಣ್ತದು. ಅಯ್ಯಯ್ಯೋ.
ಇವತ್ತು ಇದು ಅರಳತ್ತೆ, ಇದನ್ನ ನೋಡೋಕ್ಕೆ ಖಂಡಿತ ಮಿಸ್ ಮಾಡ್ಕೋಬಾರ್ದು ನಾನು. ಇವಾಗ ರಾತ್ರಿ 9:30 ಆಗ್ತಾಯಿದೆ. ಈಗ ಇದು ಪೂರ್ಣ ಅರಳಿದೆ. ಇದನ್ನ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತೀನಿ. ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಹೂವನ್ನ ಕಿತ್ಕೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟರೆ ನಾಳೆ ದೇವ್ರಿಗೆ ಹಾಕ್ಬೋದು ಅಂತ ಹೇಳಿ, ಹಾಗೇ ಇರುತ್ತೆ, ಹಾಳಾಗಲ್ಲ ಅಂತೇಳಿ. ನಾವು ಕೂಡ ಟ್ರೈ ಮಾಡಿ ನೋಡೋಣ. ಇದನ್ನ ಒಂದು ಕವರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ, ನೋಡೋಣ ಇದೇ ರೀತಿ ಇರುತ್ತಾ ಬೆಳಿಗ್ಗೆ ಅಥವಾ ಮುದುರ್ಕೊಂಡ್ಬಿಡತ್ತಾ ಅಂತೇಳಿ. ನಾನಿನ್ನೂ ನೋಡಿಲ್ಲ. ನಾನು ಕಮೆಂಟಲ್ಲಿ ಕಳಿಸಿದ್ರಲ್ವ, ಒಬ್ಬರು ಮೆಸೇಜ್ ಹಾಕಿದ್ರು, ಅದಕ್ಕೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಕವರಲ್ಲಿಟ್ಟರೆ ಈ ಬ್ರಹ್ಮಕಮಲ ಇರುತ್ತೋ ಇಲ್ವೋ ಗೊತ್ತಿಲ್ಲ, ನೀರಲ್ಲೇ ಇಟ್ಟುಬಿಡ್ತೀನಿ ನೋಡೋಣ. ಒಂದು ಲೋಟದಲ್ಲಿ ನೀರು ಹಾಕಿಬಿಟ್ಟು ನೀರಲ್ಲಿ ಇಟ್ಬಿಟ್ಟು ಅದನ್ನ ಫ್ರಿಜ್ ಒಳಗಡೆ ಇಟ್ಕೊಳ್ತೀನಿ. ನಾಳೆ ಹೇಗಿರುತ್ತೆ ಅನ್ನೋದನ್ನು ನಾಳೆ ಬೆಳಿಗ್ಗೆ ನಿಮಗೂ ಕೂಡ ತೋರಿಸ್ತೀನಿ. ಮುದುಡ್ಕೊಂಡಿದೆಯಾ ಅಥವಾ ಇದೇ ರೀತಿ ಇದೆಯಾ ಅಂತ ನೋಡೋಣ ಹೇಗಿರುತ್ತೆ ಅಂತೇಳಿ. ನಾಳೆ ಪೂಜೆಗೆ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಆಫೀಸಲ್ಲಿ ಶಿಫ್ಟ್ ಆಗ್ತಾಯಿದೆ. ಮೊದಲನೇ ಪೂಜೆ ಗೃಹ ಪ್ರವೇಶ ಆದಮೇಲೆ ಇದ್ದರೆ ಅಲ್ಲಿ ಪೂಜೆಗೆ ತೊಗೊಂಡು ಹೋಗ್ಬೋದು ಅಂತೇಳಿ ತುಂಬ ಆಸೆ ಇದೆ, ನೋಡೋಣ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೋಡಿ, ನೀರಲ್ಲಿ ಇಟ್ಬಿಟ್ಟು ಬ್ರಹ್ಮಕಮಲ ತುಂಬಾ ಚೆನ್ನಾಗಿದೆ. ಈಗ ಪೂಜೆಗೆ ಬಳಸ್ಬೋದು ಅದನ್ನು. ಈ ಬ್ರಹ್ಮಕಮಲದ ಸ್ಪೆಷಲ್ ಏನಂದರೆ ಸೂರ್ಯಾಸ್ತ ಆದಮೇಲೆ ಅರಳತ್ತೆ ಇದು, ಸೂರ್ಯೋದಯಕ್ಕಿಂತ ಮುಂಚೆನೇ ಮುದುರ್ಕೊಂಡ್ಬಿಡತ್ತೆ. ಇದನ್ನ ಫ್ರಿಜ್ ಒಳಗಡೆ ನೀರು ಹಾಕಿ ಇಟ್ಟು ನೋಡಿದೆ ನಾನು, ಚೆನ್ನಾಗಿಯೇ ಇದೆ ಹೂವು. ಈಗ ಪೂಜೆಗೆ ತೊಗೊಂಡು ಹೋಗಬೇಕು ಆಫೀಸಿಗೆ ಇವಾಗ ಹೋಗುವಾಗ. ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ನೀವು ಕೂಡ ಯಾರಾದರೂ ಇಟ್ಟು ಪೂಜೆಗೆ ಮಾರನೇ ದಿನ ಬಳಸ್ಬೋದು. ನನಗೆ ತುಂಬ ಜನ ಕಮೆಂಟಲ್ಲಿ ಕೂಡ ಕೇಳಿದ್ರಿ, ನನಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ದೆ. ಇವಾಗ ಟ್ರೈ ಮಾಡಿ ನೋಡಿದ್ದೀನಿ, ಖಂಡಿತ ನೀವು ಮಾಡಿ ನೋಡ್ಬೋದು. ಇವಾಗ ಎಲ್ಲ ದಾಸವಾಳ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಹಾಗೆ ದಾಸವಾಳ ಗಿಡ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಮಳೆ ಆಯ್ತಲ್ವ, ಮಳೆ ಆಯಿತು ಅಂದಮೇಲೆ ಗಿಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೇ ಕಾಣಿಸುತ್ತೆ ಅಲ್ವಾ. ಹೂವು ಕೂಡ ಎಲ್ಲ ದಾಸವಾಳ ಗಿಡದಲ್ಲೂ ಚೆನ್ನಾಗಿ ಹಾಕ್ಕೊಂಡಿದೆ. ಇವಾಗ ಮನೆ ದೇವರಿಗೆ ಹೂವನ್ನು ಕಿತ್ಕೊಂಡಿದ್ದಾಗಿದೆ. ಈಗ ಆಫೀಸ್ ಪೂಜೆಗೆ ಹೂವನ್ನು ತೊಗೊಂಡು ಹೋಗೋಣ ಅಂತೇಳಿ ಹೂ ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ. ನಾವೇ ಪ್ರೀತಿಯಿಂದ ಬೆಳೆಸಿದಂಥ ಗಿಡದಲ್ಲಿ ಹೂ ಬಿಟ್ಟಾಗ ಆ ಹೂವನ್ನು ದೇವರ ಪೂಜೆಗೆ ನಾವು ಬಳಸುವಾಗ ತುಂಬಾ ಖುಷಿಯಾಗತ್ತೆ ಅಲ್ವಾ. ಹೊರಗಡೆ ಎಲ್ಲ ಸಿಗುವಂಥ ಹೂವು ಇಷ್ಟೊಂದು ಫ್ರೆಶ್ ಆಗಿರಲ್ಲ. ಇದನ್ನು ನಾವು ಆಗಲೇ ಗಿಡದಿಂದ ಕೊಯ್ದು ಪೂಜೆಗೆ ಬಳಸ್ತೀವಿ. ಹಾಗೆಯೇ ಕೈ ಕೂಡ ನಮ್ಮದು ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಆ ಹೂವು ಎಲ್ಲೆಲ್ಲೋ ಇರುತ್ತೆ. ನಮಗೆ ಅದನ್ನ ತಂದು ಪೂಜೆ ಮಾಡುವಾಗ ಅಷ್ಟು ಖುಷಿ ಕೊಡಲ್ಲ. ಆದರೆ ಹೂವಿಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಆಗತ್ತೆ. ನೋಡಿ ಎಷ್ಟೊಂದು ದಾಸವಾಳ ಹೂವನ್ನು ಬಿಟ್ಟಿದೆ. ಅದಕ್ಕೋಸ್ಕರ ಮೇಲ್ಗಡೆ ಟೆರೆಸ್ ಮೇಲೆ ಆಗಿರುವಂಥ ಮಲ್ಲಿಗೆ ಹೂವು ಮತ್ತು ತುಂಬೆ ಹೂವೆಲ್ಲ ಕೊಯ್ಯೋಕ್ಕೆ ಹೋಗಿಲ್ಲ. ಹಾಗೆ ಈ ಗಣೇಶ ದೇವರನ್ನು ಆಫೀಸಲ್ಲಿ ಇಟ್ಕೊಳ್ಳೋಣ ಪ್ರತಿದಿನ ಪೂಜೆ ಮಾಡೋದಕ್ಕೆ ಅಂತೇಳಿ ಎತ್ತಿಟ್ಕೊಂಡಿದ್ದಾಗಿದೆ. ಹಾಗೆಯೇ ಎರಡು ದೀಪಗಳನ್ನು ಬತ್ತಿಯೆಲ್ಲ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ಮ್ಯಾಚ್ ಬಾಕ್ಸ್ ಇದೆಲ್ಲ ತೊಗೊಂಡ್ವಿ. ಯಾಕೆಂದರೆ ಮೊದಲನೇ ದಿನ ಅಲ್ಲಿ ಏನೂ ಇರಲ್ವಲ್ಲ, ಅದಕ್ಕೋಸ್ಕರ. ಹಾಗೆ ನೋಡಿ ಬ್ರಹ್ಮಕಮಲ ಕೂಡ ಇವತ್ತು ಪೂಜೆಗೆ ಹಾಕೋದಕ್ಕೆ ಸಿಗ್ತಾ ಇದೆ. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಇದು ತುಂಬಾ ಚೆನ್ನಾಗಿದೆ. ಇಲ್ಲ ಅಂತಂದರೆ ಇದು ಬೆಳಗಾಗೋವರೆಗೆ ಹಾಳಾಗೋಗ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇವಾಗ ಬೆಳಿಗ್ಗೆ 10 ಗಂಟೆ ಆಗ್ತಾ ಇದೆ. ಇವಾಗ ಆಫೀಸ್ ಕಡೆಗೆ ಹೊರಟಿದ್ದೀವಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತಂದರೆ ಆಫೀಸ್ ಇಷ್ಟು ದಿವಸ ಬಾಡಿಗೆ ಬಿಲ್ಡಿಂಗಲ್ಲಿತ್ತು. ಇವಾಗ ಹಸ್ಬೆಂಡ್ ತನ್ನ ಪರಿಶ್ರಮದಿಂದ, ತನ್ನ ದುಡಿಮೆಯಿಂದ ಸ್ವಂತ ಆಫೀಸ್ ಕಟ್ಸಿದ್ದಾರೆ. ಬೆಂಗಳೂರಲ್ಲೇ ಸೈಟ್ ತಗೊಂಡು ಬಿಲ್ಡಿಂಗ್ ಕಟ್ಸೋದು ಅಷ್ಟು ಸುಲಭ ಅಲ್ಲ ಅಲ್ವಾ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದರಲ್ಲೂ ನಾನು ಕೂಡ ಇಲ್ಲಿ ಕೆಲಸ ಮಾಡ್ತೀನಿ ಅನ್ನೋದು ನನಗೆ ಇನ್ನೂ ಕೂಡ ಸಂಭ್ರಮ. ಹಸ್ಬೆಂಡ್ ಜೊತೆಗೆ ನಾನು ಕೂಡ ಕೆಲಸ ಮಾಡ್ಬೋದಲ್ವ, ಅವ್ರ ಜೊತೆಗೆ ಸ್ವಲ್ಪನಾದರೂ ಅವರಿಗೆ ಹೆಲ್ಪ್ ಮಾಡುವಂಥ ಒಂದು ಅವಕಾಶ ಸಿಕ್ತು ನನಗೆ. ಇವಾಗ ಇಷ್ಟು ದಿವಸ ನಾನು ಮನೆಯಲ್ಲೇ ಇರ್ತಾಯಿದ್ದೆ, ಅವರೊಬ್ಬರೇ ವರ್ಕ್ ಮಾಡ್ತಾಯಿದ್ರು. ಈಗ ಅವರಿಗೆ ಸ್ವಲ್ಪ ನಾನು ಹೆಲ್ಪ್ ಮಾಡೋದು ಹಾಗಾಯ್ತಲ್ಲ ಅನ್ನೋ ಒಂದು ಸಂತೋಷ. ಆಫೀಸಲ್ಲಿ ದೇವ್ರು ಇಟ್ಕೊಳ್ಳೋದಕ್ಕೆ ಅಂತೇಳಿ ಈ ರೀತಿ ರೆಡಿ ಮಾಡಿಸಿದ್ದೀವಿ. ಇನ್ನೂ ಪೂರ್ಣ ಆಗಿಲ್ಲ, ಅದು ಬಂದಿದ್ದಾರೆ ರೆಡಿ ಮಾಡೋದಕ್ಕೆ ಅಂತೇಳಿ. ಪೂಜೆ ಎಲ್ಲ ಆದಮೇಲೆ ರೆಡಿ ಮಾಡಿ ಅಂತ ಹೇಳಿದ್ದೀವಿ. ಪೂರ್ಣ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತೇಳಿ. ಇವಾಗ ಮೂರು ಜನ ಆಫೀಸ್ ಸ್ಟಾಫ್ ಕೂಡ ಬಂದಿದ್ದಾರೆ, ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅವರು. ಅವ್ರ ಹತ್ರನೇ ಪೂಜೆ ಮಾಡಿ ಅಂತ ಹೇಳಿದ್ವಿ. ಓಪನಿಂಗ್ ಟೈಮಲ್ಲಿ ನಾವೇ ಪೂಜೆ ಮಾಡಿದ್ವಲ್ಲ, ಇವಾಗ ಸ್ಟಾಫ್ ಕೂಡ ಪೂಜೆ ಮಾಡಲಿ ಚೆನ್ನಾಗಿರತ್ತೆ ಅಂತೇಳಿ ಅವರಿಗೆ ಮಾಡೋಕ್ಕೆ ಹೇಳಿದ್ವಿ. ಇನ್ನು ಎಲ್ಲರೂ ಬಂದಿಲ್ಲ, ಕೆಲವೊಬ್ಬರು ಬೇರೆ ಬೇರೆ ಕೆಲಸದಲ್ಲಿ ಇನ್ನೂ ಶಿಫ್ಟಿಂಗ್ ಎಲ್ಲ ಆಗಿಲ್ಲ ಪೂರ್ಣ, ಅದಕ್ಕೋಸ್ಕರ ಹಳೆ ಆಫೀಸ್ ಹತ್ರನೇ ಇದ್ದಾರೆ, ಅಲ್ಲಿಂದೆಲ್ಲ ಶಿಫ್ಟ್ ಮಾಡ್ಕೊಂಡು ಬರೋದಕ್ಕೆ ಅಂತೇಳಿ. ಲೇಡೀಸ್ ಸ್ಟಾಫ್ ಮಾತ್ರ ಬಂದಿದ್ದರು. ಇವರು ಮೂರೂ ಜನ ಸೇರಿ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ನಮಗೆ. ಮನೆಯಿಂದ ಬರುವಾಗ ದಾಸವಾಳ, ಬ್ರಹ್ಮಕಮಲ ಹಾಗೆ ನಾಗಚಂಪ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಹಾಕ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಮೊದಲೇ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ದರೂ ಕೂಡ ಆಫೀಸ್ ಸ್ಟಾರ್ಟ್ ಆಗುವಾಗ ಇದು ಮೊದಲನೇ ದಿನದ ಪೂಜೆ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ವಿಡಿಯೋ ಕೂಡ ಮಾಡ್ತಾ ಇದ್ದೆ. ಏನೋ ಒಂಥರ ಸಂಭ್ರಮ, ಖುಷಿ ಖುಷಿ ಅನಿಸ್ತಾ ಇದೆ. ಅದನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋಣ ಅಂತ ಅನ್ನಿಸ್ತು. ಯಾವಾಗಲೂ ನೋವನ್ನು ಬೇರೆಯವ್ರ ಜೊತೆಗೆ ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಆದರೆ ಸಂತೋಷವನ್ನು ಬೇರೆಯವ್ರ ಜೊತೆಗೂ ಕೂಡ ಶೇರ್ ಮಾಡಿಕೊಂಡಾಗ ನಮಗೆ ಸಂತೋಷ ಇನ್ನೂ ಇಮ್ಮಡಿ ಆಗತ್ತೆ ಅಂತ ಹೇಳ್ತಾರೆ ಅಲ್ವಾ. ನಮ್ಮ ಆಫೀಸಲ್ಲಿ ವರ್ಕ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು, ಆದರೆ ಇವತ್ತು ಅದು ನನಸಾಗ್ತಾ ಇದೆ. ಅದು ತುಂಬ ಖುಷಿ ಕೊಡ್ತಾ ಇದೆ. ಅದು ನನ್ನ ಬಹಳ ದಿನದ ಕನಸಾಗಿತ್ತು ಅಂತ ಹೇಳ್ಬೋದು. ಮಕ್ಕಳೆಲ್ಲ ಚಿಕ್ಕವರಿರುವಾಗ ಮಕ್ಕಳನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಇವಾಗ ಅವರು ಸ್ಕೂಲಿಗೆ ಹೋಗ್ತಾರೆ, ಅವರು ಬರೋವರೆಗೆ ನಾನು ಇಲ್ಲಿ ಆಫೀಸಲ್ಲಿ ಇದ್ಬಿಟ್ಟು ಆಮೇಲೆ ಅವ್ರು ಬಂದ ಮೇಲೆ ಹೋಗಿ ಅವ್ರ ಜೊತೆಗೇ ಇರ್ಬೋದು. ಮಕ್ಕಳಿಗೂ ಕೂಡ ನಾವು ತುಂಬಾ ಟೈಮ್ ಕೊಡಬೇಕಾಗತ್ತೆ. ಮಕ್ಕಳಿಗೆ ನಾವು ಟೈಮ್ ಕೊಟ್ಟಿಲ್ಲ ಅಂತಂದರೆ ಮಕ್ಕಳ ಬಾಲ್ಯವನ್ನು ನಾವು ಕಳ್ಕೊಂಡಂಗೆ ಆಗತ್ತೆ ಅಲ್ವಾ. ಅವರು ದೊಡ್ಡವರಾದಮೇಲೆ ನಾವು ಟೈಮ್ ಕೊಡ್ತೀವಿ ಅಂದರೂ ಕೂಡ ಅವರು ನಮ್ಮ ಜೊತೆಗಿರಲ್ಲ. ಆವಾಗ ಬರೀ ನೆನಪುಗಳು ಮಾತ್ರ ಜೊತೆಗಿರತ್ತೆ. ಎಷ್ಟಾಗುತ್ತೋ ಅಷ್ಟು ನಾವು ಮಕ್ಕಳಿಗೆ ಟೈಮ್ ಕೊಡಬೇಕು, ಅವ್ರ ಜೊತೆಗೆ ನಾವು ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು. ಆವಾಗ ಅದೊಂಥರ ಖುಷಿ ಕೊಡತ್ತೆ ನಮಗೂ ಕೂಡ. ಈಗ ಪೂಜೆ ಕೂಡ ಮುಗೀತು. ಗಣೇಶ ನೋಡಿ ಹೂವಿನಿಂದ ಅಲಂಕಾರ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತೇಳಿ. ಹಾಗೆ ಇಲ್ಲಿ ಶಿಫ್ಟಿಂಗ್ ಕೆಲಸ ಕೂಡ ನಡೀತಾ ಇದೆ, ಪೂರ್ಣ ಮುಗ್ದಿಲ್ಲ. ಹಾಗೆ ಇವತ್ತು ನಾವು ಹೊಸ ಮನೆಗೆ ಶಿಫ್ಟ್ ಆದ್ವಿ. ಆರುಷಿ ಇಲ್ಲಿ ಸ್ಕೂಲಲ್ಲಿ ಡಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಡಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ಲು. ಆರುಷಿಗೆ ಸ್ಕೂಲಲ್ಲಿ ಇವತ್ತಷ್ಟೇ ಡಾನ್ಸ್ ಹೇಳ್ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಅವಳಿಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ಲು. ಸ್ವಲ್ಪ ಮಾತ್ರ ಹೇಳ್ಕೊಟ್ಟಿದ್ದಾರಮ್ಮ, ಅಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ತೀನಿ, ಆಮೇಲೆ ನಾಳೆ ಮತ್ತೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ ಟೀಚರ್ ಅಂತ ಹೇಳ್ತಾ ಇದ್ಲು. ಹಾಗೆಯೇ ನಾನಿಲ್ಲಿ ಅವಳ ಬುಕ್ಸಿಗೆಲ್ಲ ಬೈಂಡ್ ಹಾಕ್ತಾ ಇದ್ದೆ. ಇಬ್ಬರು ಮಕ್ಕಳು ಬುಕ್ಸಿಗೂ ಇವಾಗ ಬೈಂಡಿಂಗ್ ಎಲ್ಲ ಹಾಕಬೇಕು, ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ.
ನಾವು ಟ್ರಿಪ್ಪಿಗೆಲ್ಲ ಹೋಗಿರೋದ್ರಿಂದ ಬುಕ್ಸ್ ತಂದ ತಕ್ಷಣ ಬೈಂಡ್ ಹಾಕೋದಕ್ಕಾಗಿಲ್ಲ. ಊರು ಟೂರು ಎಲ್ಲ ಆಯಿತು. ಇವಾಗ ಬಂದಿದ್ದಾಗಿದೆ, ಬಂದು ಹೊಸ ಮನೆಗೂ ಕೂಡ ಶಿಫ್ಟ್ ಆಗಿದ್ದಾಗಿದೆ. ಇವತ್ತು ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿದ್ವಿ, ಅದನ್ನ ಶೇರ್ ಮಾಡೋದಕ್ಕಾಗಿಲ್ಲ. ನಾಳೆ ಅಡುಗೆ ಮಾಡಿದಾಗ ಅದನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಏನಾದರೂ ರೆಸಿಪಿ ಮಾಡಿದ್ದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ಮನೆ ಹೇಗೆ ರೆಡಿ ಆಗಿದೆ ಅನ್ನೋದು ಕೂಡ ತೋರಿಸ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಖುಷಿ ಇಲ್ಲಿ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾಳೆ. ಅವಳಿಗೆ ತುಂಬ ಬರೆಯೋದಿದೆ ಅಂತೆ, ಬರ್ಕೊಳ್ತಾ ಇದ್ದಾಳೆ. ಹೊರಗಡೆ ಕೂಡ ತುಂಬ ಜೋರಾಗಿ ಮಳೆ ಕೂಡ ಆಗ್ತಾ ಇದೆ. ಒಂಥರ ತಂಪಾಗಿದೆ ವಾತಾವರಣ. ನಾವಿವತ್ತು ಇಲ್ಲಿ ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ನಮಗೆ ಎಲ್ಲೋ ಬೇರೆ ಎಲ್ಲೋ ಬಂದಿದ್ದೀವೇನೋ ಅಂತ ಅನಿಸ್ತಾ ಇದೆ. ನಮ್ಮದೇ ಮನೆಯಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇಲ್ಲ ನಮಗೆ. ಬೇರೆ ಎಲ್ಲೋ ಟ್ರಿಪ್ಪಿಗೆಲ್ಲ ಬಂದ ಥರ ಆಗ್ತಾ ಇದೆ. ಹೋಟೆಲೆಲ್ಲ ಇದ್ದರೆ ಯಾವ ಥರ ಆಗ್ತಿದೆಯೋ ಆ ಥರ ಫೀಲ್ ಆಗ್ತಾ ಇದೆ ನಮಗೆ. ಇನ್ನೂ ಒಂದೆರಡು ದಿವಸ ಹೋಗಬೇಕು ಅಡ್ಜಸ್ಟ್ ಆಗೋದಕ್ಕೆ. ಖುಷಿಗೆ ಇಲ್ಲಿ ಮೇಲ್ಗಡೆ ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ಲು. ಅಮ್ಮ ಇಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆ ನನಗೆ ಕೂತ್ಕೊಂಡು ಓದೋದಕ್ಕೆ, ಬೆಚ್ಚಗೆ ಅನಿಸ್ತಾ ಇದೆ ಅಂತೇಳಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.